ನೂರು ಸಸಿ ನೆಟ್ಟು ಹುಟ್ಟುಹಬ್ಬ ಆಚರಿಸಿಕೊಂಡ ಆರ್ಪಿ ನಂಜುಂಡಸ್ವಾಮಿ. ನಗರಸಭಾ ಸದಸ್ಯರು ಹಾಗೂ ಜ್ಞಾನದೀಪ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ಪಿ ನಂಜುಂಡಸ್ವಾಮಿಯವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ನಗರದ ಚಾಮರಾಜೇಶ್ವರ ಉದ್ಯಾನವನದಲ್ಲಿ ನೂರು ಸಸಿಗಳ ನೆಡುವ ಮೂಲಕ ಪರಿಸರ ಕಾಳಜಿಗೆ ಮಾದರಿಯಾದರು. ಉದ್ಯಾನವನದಲ್ಲಿ ನಡೆದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಗರಸಭಾ ಅಧ್ಯಕ್ಷ ಸುರೇಶ್ ಮಾತನಾಡಿ, ನಗರಸಭಾ ಸದಸ್ಯ ಆರ್ಪಿ ನಂಜುಂಡಸ್ವಾಮಿ ಅವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಚಾಮರಾಜೇಶ್ವರ ಉದ್ಯಾನವನದಲ್ಲಿ ನೂರು ಸಸಿ ನೆಡುವ ಕಾರ್ಯಕ್ರಮ ಆಯೋಜಿಸುವುದು ಒಂದು ಮಾದರಿ ಜನೋಪಯೋಗಿ ಕಾರ್ಯಕ್ರಮವಾಗಿದೆ. ನಗರಸಭೆ ವತಿಯಿಂದ ಚಾಮರಾಜೇಶ್ವರ ಉದ್ಯಾನ, ಹೌಸಿಂಗ್ ಬೋರ್ಡ್, ಅಂಬೇಡ್ಕರ್ ಉದ್ಯಾನ, ಪುಟ್ಟಮ್ಮಣ್ಣಿ ಉದ್ಯಾನವನ ಅಭಿವೃದ್ಧಿಗೆ ವಾರ್ಷಿಕವಾಗಿ ಹತ್ತು ಲಕ್ಷ ನೀಡಲಾಗುತ್ತಿದೆ ಎಂದರು. ಹುಟ್ಟುಹಬ್ಬ ಆಚರಿಸಿಕೊಂಡಿರುವ ನಂಜುಂಡಸ್ವಾಮಿ ಅವರಿಗೆ ಚಾಮರಾಜೇಶ್ವರ ಹೆಚ್ಚಿನ ಆರೋಗ್ಯ, ಆಯಸ್ಸು ಕರುಣಿಸಲಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪರಿಸರ ಸಂರಕ್ಷಣೆ ಕಾರ್ಯಕ್ರಮಗಳನ್ನು ಆಯೋಜಿಸಲಿ. ನಗರಸಭಾ ವತಿಯಿಂದ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಪರಿಸರ ಪ್ರೇಮಿ ವೆಂಕಟೇಶ್, ಆಯೋಜಕ, ನಗರಸಭಾ ಸದಸ್ಯ ಹಾಗೂ ಜ್ಞಾನದೀಪ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಆರ್ಪಿ ನಂಜುಂಡಸ್ವಾಮಿ, ನಗರಸಭಾ ಸದಸ್ಯೆ ನೀಲಮ್ಮ, ಜನಪದ ಗಾಯಕ ಸಿಎಂ ನರಸಿಂಹಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಮಾಜಿ ಸದಸ್ಯ ಮಹದೇವಯ್ಯ, ಟ್ರಸ್ಟ್ ಅಧ್ಯಕ್ಷ ಜಯರಾಮ್, ಕಾರ್ಯದರ್ಶಿ ಜಯಲಕ್ಷ್ಮಿ, ಡ್ರೈವರ್ ಮಹದೇವಯ್ಯ, ವೀರಭದ್ರಪ್ಪ, ರಾಜೇಂದ್ರ, ಸಿದ್ದರಾಜು, ಮಂಜುನಾಯಕ್ ಇತರರು ಭಾಗವಹಿಸಿದರು. ವರದಿ ಹೋಮನಂಜುಂಡನಾಯಕ, ಚಾಮರಾಜನಗರ.
ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹೆಚ್ಚು ಜನ ನಮ್ಗೆ ಬೆಂಬಲ ಸಿಗ್ಸಲ್ಲ. ಅದೇ ಒಂದು ಕ ಬೇರೆ ರೀತಿ ಕೆಲಸ ಮಾಡ್ಬೇಕಾದ್ರೆ ಹೆಚ್ಚು ಜನ ಬರ್ತಾರೆ. ಆದ್ರಿಂದ ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು. ಇರೋದೊಂದು ನಮ್ಮ ಚಾಮರಾಜನಗರ ಜಿಲ್ಲೆಯನ್ನ ಅಭಿವೃದ್ಧಿ ಪಡಿಸ್ಬೇಕು. ಇರೋ ಪಾರ್ಕ್ಗಳೇ ನಮ್ಮಲ್ಲಿ ಕಮ್ಮಿ, ಒಂದ್ ಮೂರು ನಾಲ್ಕು ಪಾರ್ಕ್ ಇದೆ. ಆ ಪಾರ್ಕ್ಗಳನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕು ಅಂದ್ರೆ ಸಸಿ ನೆಡ್ಬೇಕು, ಅದನ್ನ ನಾವು ಕಾಪಾಡ್ಬೇಕು. ಇರೋ ಒಂದು ಅಂತ ಕಾರ್ಯಕ್ರಮಗಳನ್ನ ನಾವು ಚೆನ್ನಾಗಿ ನಡೆಸ್ಬೇಕು. ಆ ಒಂದು ಗಿಡ ನೆಡೋ ನೆಡೋ ಮೂಲಕ ನಾವು ಈ ಒಂದು ಕಾ ಅಭಿವೃದ್ಧಿ ಪಾರ್ಕನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೂ ಜನಗಳಿಗೆ ಹೆಚ್ಚಾಗಿ.
ಕಾರ್ಯದಲ್ಲಿ ಕೈ ಜೋಡಿಸೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡೋದಕ್ಕಾಗಿ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ನಿಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಜಕಾರಣಿಗಳು ಬಿಡ್ಲಿಲ್ಲ ಅಂತ ಒಂದು ಪರಿಸ್ಥಿತಿ ನಮ್ಮ ಶಾಪಗ್ರಸ್ತ ಜಿಲ್ಲೆಗಿರೋದು. ಅದನ್ನ ಆ, ನಮ್ಮ ಸ್ಫೂರ್ತಿ ವೆಂಕಟೇಶಣ್ಣವ್ರನ್ನ ಮುಂದಿಟ್ಕೊಂಡು, ನಮ್ಮ ಸುರೇಶ್ ನಾಯ್ಕರನ್ನ ಮುಂದಿಟ್ಕೊಂಡು, ನೀಲಮ್ಮ ಮೇಡಮ್ನ ಮತ್ತೆ ಬ್ರದರ್ನ ಮುಂದಿಟ್ಕೊಂಡು ಇದಕ್ಕೇನಾದ್ರು ಒಂದು ಬದಲಾವಣೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಟ್ರಸ್ಟ್ ಸಹಯೋಗದಲ್ಲಿ ಮಾಡ್ತೀವಿ.
ಹಲೋ, ತಡಿಯ. ಹಾಂ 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 ಸರಿ ಆಯ್ತು. ಪಾರ್ ಪಾರ್ಸಪ್ಪ.
ದಯವಿಟ್ಟು ಇವತ್ತು ನನ್ನ ಕರೆಗೆ ಹೋಗ್ಬಿಟ್ಟು ಬಹಳ ಗೌರವಯುತವಾಗಿ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ಸಹಕಾರಿಯಾಗಿದ್ದೀರಾ.
ಹಾಂ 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 ಹೇಳು.
ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಯವಿಟ್ಟು ನಿಮ್ಮ ಸಹಕಾರ ಹಿಂದಿನಂತೆ ಇರಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ಹ್ಞೂ ಸರಿ. ಕಾಯಿ ಒಂದು ಸಕ.
ನಮಸ್ಕಾರ.
ದಿನ ಬೈಯೋರು, ಆಗ ನಾನೇ ದಿನ ಬೈಸ್ಕೊಳ್ಳೋದು ಬೇಡ ಅಂತ ಪರಿಚಯ ಮಾಡ್ಕೊಂಡೆ. ನಾನೊಬ್ಬ ನಗರಸಭಾ ಸದಸ್ಯ, ದಯವಿಟ್ಟು ಬೇಸರ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಇದನ್ನ ಸರಿ ಸರಿಪಡಿಸ್ತೀನಿ ನಾನು. ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ಕಮಿಷನರ್ ಇದ್ದಾರೆ, ದಯವಿಟ್ಟು ಯಾರು ಬೇಸರ ಮಾಡ್ಕೋಬೇಡಿ ರಿಕ್ವೆಸ್ಟ್ ಮಾಡ್ಕೊಂಡೆ. ಆಮೇಲೆ ಯೋಚನೆ ಮಾಡ್ತೇನೆಂದ್ರೆ, ನಮ್ಮ ಟ್ರಸ್ಟ್ ಅಂಡರಲ್ಲಿ ಈ ಪಾರ್ಕ್ನ ಅಭಿವೃದ್ಧಿ ಮಾಡ್ಬೇಕು ಅನ್ನೋದೊಂದು ಮನ್ಸಿಗೆ ಬಂತು ನನಗೆ. ಆಗ ಅಧ್ಯಕ್ಷರ ಗಮನಕ್ಕೆ ತಂದೆ, ಕಮಿಷನರ್ ಗಮನಕ್ಕೂ ತಂದೆ, ಆಯ್ತು ಮಾಡಿ ಅಂತೇಳಿ, ಅದಕ್ಕೆ ನಮ್ಮ ಬೆಂಬಲನೂ ಇದೆ ಅಂತೇಳಿ ಇವತ್ತು ಸಾಕ್ಷಿಭೂತರಾಗಿ ನಮ್ಮ ಅಧ್ಯಕ್ಷರು ಬಂದು ನಮ್ಮ ಜೊತೆ ಕೂತಿದ್ದಾರೆ. ನಾನು ನಿಜವಾಗ್ಲೂ ನಾನು ಒಂದು ಕಳಕಳಿ ಮನವಿ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಕಾರ ಇತಿಹಾಸವನ್ನ ಸೃಷ್ಟಿಸಬೇಕು ಅಂತ ಹೇಳಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು ಇತಿಹಾಸವನ್ನ ಮರೀತಾರೆ ಅವರು ಇತಿಹಾಸನ ಸೃಷ್ಟಿ ಮಾಡಕ್ಕೆ ಆಗಲ್ಲ ಅಂತ ಬಾಬಾ ಸಾಹೇಬರು ಒಂದು ದೊಡ್ಡ ಸ್ಲೋಗನ್ ಕೊಟ್ಬಿಟ್ರೆ. ಚಾಮರಾಜನಗರ ಹೌದು, ಪ್ರತಿದಿನ ಜನರು ಹುಟ್ಟುತ್ತಾರೆ, ಪ್ರತಿದಿನ ಸಾಯ್ತಾರೆ. ಆದ್ರೆ ನಮ್ಮ ಇರುವಿಕೆ ಏನು ಅಂತ ತೋರಿಸ್ಬೇಕು. ನಾನೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ನು ಕಡಿಮೆ ಅವಧಿ, ನಮ್ಮ ಅಧ್ಯಕ್ಷರಿಗೆ ತುಂಬಾ ಬಹಳ ಕಡಿಮೆ ಅವಧಿ ಸಿಕ್ಬಿಡ್ತು. ಅವ್ರು ಫುಲ್ ಟೈಮು ಎರಡೂವರೆ ವರ್ಷ ಅಧ್ಯಕ್ಷರಾಗ್ಬಿಟ್ಟಿದ್ರೆ ನನ್ಗನ್ಸುತ್ತೆ ಅವರು ದೊಡ್ಡ ಪ್ರಮಾಣದಲ್ಲಿ ಅಚೀವ್ ಮಾಡ್ತಿದ್ರು. ಇಲ್ಲಿ ಸಮಯ ಕಡಿಮೆ ಅವಧಿ ಸಿಕ್ಕಿರೋದ್ರಿಂದ ನಾವು ಈ ವರ್ಷದಲ್ಲಿ ನಾವು ಒಬ್ರು ಸದಸ್ಯರಾಗಿದ್ದೀವಿ, ನಾವೊಬ್ರು ಅಧ್ಯಕ್ಷರಾಗಿ ಉಳಿದಿದ್ವಿ ಅಂತಂದ್ರೆ ಇನ್ನು ಐದಾರು ತಿಂಗಳು ಉಳಿದಿರೋ ದಿನಗಳಲ್ಲಿ ಇದೊಂದು ಪಾರ್ಕ್ನಾದ್ರೂ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ನಮ್ಮ ಒಂದು ಬಯಕೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಸಹಮತವನ್ನು ಸೂಚಿಸಿದ್ದಾರೆ. ಮತ್ತೆ ಯಾವ ಮಟ್ಟಕ್ಕೆ ಅಂತಂದ್ರೆ, ಇರ್ತಕ್ಕಂಥ ಮೂರು ಪಾರ್ಕಲ್ಲಿ ಕೇಂದ್ರ ಬಿಂದು ಇದು ಚಾಮರಾಜನಗರದ ಚಾಮರಾಜೇಶ್ವರ ಪಾರ್ಕ್. ಇದಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಸ್ಥಾನ ಮುಖ್ಯೋಪಾಧ್ಯಾಯರು ಬಂದಿದ್ದಾರೆ. ಇದನ್ನ ದತ್ತವಾಗಿ ಸ್ವೀಕಾರ ಪಡ್ಕೊಂಡು ಒಂದು ಮಾದರಿ ಪಾರ್ಕ್ ತರ ಮಾಡ್ಬೇಕು ಅನ್ನೋದೊಂದು ನನಗೆ ಅನ್ಸಿದೆ. ಅದಕ್ಕೆ ನನ್ನ ಒಬ್ಬನ ಸಹಕಾರ ಸಾಲಲ್ಲ, ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲರ ಸಹಕಾರ ಬೇಕಾಗಿದೆ. ಮತ್ತೆ ಆ ನಮ್ಮ ಪರಿಸರ ಪ್ರೇಮಿಗಳು ಅವ್ರ ಬಗ್ಗೆ ಒಂದೆರಡು ವಿಚಾರ ಹೇಳಲೇಬೇಕು. ನಾವೆಲ್ಲ ಸಾಲು ಮರದ ತಿಮ್ಮಕ್ಕನ್ನ ಆ ಪ್ರತಿ ಹಾಡಲ್ಲಿ ಪ್ರತಿದಿನ ಪರಿಸರ ದಿನಾಚರಣೆ ಬಂದ್ರೆ ಹೊಗಳ್ತಿದ್ವಿ. ಆದ್ರೆ ನಮ್ಮ ಕಣ್ಣು ಮುಂದೆನೆ ಮತ್ತೊಂದು ಗಿಡ ಬೆಳ್ಕೊಂಡಿದೆ. ಅದೇನು ಅಂದ್ರೆ ನಮ್ಮ ವೆಂಕಟೇಶ್ ಅಣ್ಣವರು. ಅವರು ಎಷ್ಟು ಶ್ರಮ ಪಡ್ತಿದ್ದಾರೆ ಅಂತ ಅವ್ರು ಹೇಳೋ ರೀತಿಲಿ ಗೊತ್ತಾಯ್ತದೆ ನನ್ಗೆ. ಪ್ರತಿದಿನ ಅವಕ್ಕೆ ನೀರ್ ಹಾಕ್ಬೇಕು. ನಾವು ನಮ್ ಸ್ಕೂಲಲ್ಲಿರೋ ಹತ್ತು ಗಿಡಕ್ಕೆ ಹಾಕಕ್ಕೆ ಭಾರಿ ಕಷ್ಟ ನಮ್ಗೆ. ಸ್ಕೂಲ್ ಇರ್ತಕ್ಕಂಥ ಇಪ್ಪತ್ತು ಗಿಡ ಬೆಳೆಸಕ್ಕೆ ತುಂಬಾ ಕಷ್ಟ. ಆದ್ರೆ ಇಡೀ ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿ, ಅದು ಚಾಮರಾಜನಗರ ಟೌನ್ ನ ಅತ್ಯಂತ ಅದ್ಭುತವಾಗಿ ಗಿಡ ನೆಡೋದ್ರ ಮುಖಾಂತರ.
ಚಾಮರಾಜೇಶ್ವರ ಪಾರ್ಕ್ನಲ್ಲಿ ನಂಜುಂಡಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಜ್ಞಾನದೀಪ ಟ್ರಸ್ಟ್ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮ ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ. ಹಾಗೆಯೇ ಈ ಪಾರ್ಕ್ಗೆ ನಾವು ಹೇಳಿದಂಗೆ ಆಟಿಕೆಗಳಿಗೆ ಆಲ್ರೆಡಿ ಅದನ್ನ ಗುರುತಿಸಿ ಹೇಳಿದೀವಿ. ಈ ಪಾರ್ಕು ಮತ್ತೆ ಪುಟ್ಟಮಣಿ ಪಾರ್ಕ್, ಅಂಬೇಡ್ಕರ್ ಪಾರ್ಕ್ ಮೂರು ಮಹಿಳಾ ಸಂಘಗಳನ್ನ ನಾವು ನೇಮಿಸಿದ್ವಿ. ವರ್ಷ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನ ಅವ್ರಿಗೆ ನಾವು ನೀಡ್ತಾ ಇದೀವಿ. ಅವರು ಇನ್ನೂ ಆಟಿಕೆ ಅವ್ರಿಗೆ ಎಲ್ಲ ಮೆಟೀರಿಯಲ್ನ ಕೊಟ್ಟಿಲ್ಲ, ಬಂದಿದೆ ಎಲ್ಲ ಕೊಟ್ಟು ಹತ್ತು ಲಕ್ಷ ರೂಪಾಯಿ ವಾರ್ಷಿಕ ಕೊಡ್ತಾ ಇದೀವಿ ಈ ಪಾರ್ಕ್ ಮೇಂಟೈನ್ ಮಾಡಿ. ಆಟಿಕೆಗಳನ್ನ ಮೇಂಟೈನ್ ಮಾಡೋಕೆ ಆಲ್ರೆಡಿ ಅಂಬೇಡ್ಕರ್ ಪಾರ್ಕ್ಲಿ ಒಂದ್ಸರಿ ರೆಡಿ ಮಾಡ್ತಿದ್ವಿ, ಇದನ್ನು ಹೇಳಿದ್ವಿ. ಮತ್ತೆ ಈ ವಾರದಲ್ಲಿ ರೆಡಿ ಆಗ್ತದೆ. ಮಧ್ಯೆ ಸ್ವಲ್ಪ ಏನೋ ಸಣ್ಣ ಪುಟ್ಟ ಹ್ಮ್ ವ್ಯತ್ಯಾಸಗಳಾಗಿರೋದ್ರಿಂದ ಇದನ್ನು ರೆಡಿ ಮಾಡ್ತೀವಿ. ಈ ದಿವಸ ಎಲ್ಲ ಕಾರ್ಯಕ್ರಮಗಳ ರೂವಾರಿ ನಂಜುಂಡಸ್ವಾಮಿ ಅವ್ರ ಹುಟ್ಟಹಬ್ಬ, ಅವ್ರಿಗೆ ಶುಭಾಶಯನ ಮತ್ತೊಮ್ಮೆ ಕೋರ್ತಾ ಅವ್ರಿಗೆ ಶುಭ ಕೋರಿ ಈ ಕಾರ್ಯಕ್ರಮ ಯಶಸ್ವಾಗಲಿ. ಮತ್ತೆ ಇದೇ ರೀತಿ ಒಂದಷ್ಟು ಪಾರ್ಕ್ಗಳನ್ನ ನೀವು ಅಭಿವೃದ್ಧಿ ಮಾಡಿ ನಿಮ್ಮ ಜೊತೆ ನಾವಿರ್ತೀವಿ. ನಗರಸಭೆ ವತಿಯಿಂದ ನನ್ನ ಅವಧಿಲಿರೋವರೆಗೆ ನಮಗೆ ಏನು ಆಗ್ಬೇಕು ಆ ಸಹಕಾರ.
ಅಧ್ಯಕ್ಷ ಸುರೇಶ್ ಅವರೇ ಹಾಗೂ ಈ ದಿವಸ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ಜ್ಞಾನದೀಪ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಯುತ ನಂಜುಂಡಸ್ವಾಮಿ ಅವರೇ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಹಾಗೂ ವೇದಿಕೆ ಎಲ್ಲ ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಈಗ ನೋಡಿ, ಜೂನ್ ಬಂದ ತಕ್ಷಣ ನಮಗೆ ಮೊದಲು ಜ್ಞಾಪಕ ಆಗ್ತಕ್ಕಂಥದ್ದು ಪರಿಸರ ದಿನಾಚರಣೆ, ಜೂನ್ ಐದನೇ ತಾರೀಕು. ಸೊ ಇವತ್ತು ಜೂನ್ ಫಸ್ಟ್ ಆಗಿರೋದ್ರಿಂದ ಹುಟ್ಟುಹಬ್ಬದ ಪ್ರಯುಕ್ತ ನಂಜುಂಡಸ್ವಾಮಿ ಅವರು ನೂರು ಗಿಡ ನೆಡುವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನಾನು ಅವಾಗವಾಗ ಗಿಡ ನೆಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಪ್ರಮೋಟ್ ಮಾಡ್ತಾ ಇದ್ದೆ, ನೋಡಿ ಹುಟ್ಟುಹಬ್ಬಕ್ಕೆ ಅಟ್ಲೀಸ್ಟ್ ಒಂದು ಗಿಡನಾರು ನೆಡಿ ನೀವು, ನಿಮ್ ಜನ್ಮದಲ್ಲಿ ಜನ್ಮ ಸಾರ್ಥಕ ಆಗುತ್ತೆ. ಇವತ್ತು ನೂರು ಗಿಡ ನೆಡ್ತಾ ಇದ್ದಾರೆ. ನಿಜವಾಗ್ಲೂ ನಿಮ್ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಯಾಕೆಂತಂದ್ರೆ ನಾವು ಬದುಕಿರ್ಬೋದು, ಇವತ್ತು ನಾಳೆ ಸಾಯ್ತೀವಿ, ಆದ್ರೆ ನಮ್ದೊಂದು ಏನಾದ್ರು ಒಂದು ಗುರುತು ಅಂತ ಇರ್ಬೇಕು ಅಂತಂದ್ರೆ ಸೊ ಅದು ಒಂದು ಗಿಡ ಮರಗಳು ಒಂದ್ ಇನ್ನೂರು ವರ್ಷನಾದ್ರು ಮುನ್ನೂರು ವರ್ಷನಾದ್ರು ಖಂಡಿತವಾಗಿರುತ್ತೆ. ನಾವು ಸತ್ ಮೇಲೆ ಅದು ಯಾರಿಗಾರು ನೆರಳಾಗಿರ್ಬೇಕು, ಅದು ಆಕ್ಸಿಜನ್ ಕೊಡಂಗಿರ್ಬೇಕು, ಜೊತೆಗೆ ಸುಂದರವಾಗಿರ್ಬೇಕು. ಒಂದು ಗಿಡ ನೆಟ್ರೆ ನಮ್ಗೆ ಅನೇಕ ಒಂದು ಉಪಯೋಗಗಳಿದೆ. ಹಾಗಾಗಿ ಈ ಒಂದು ಕಾರ್ಯವನ್ನ ನಂಜುಂಡಸ್ವಾಮಿ ಅವರು ಹಮ್ಮಿಕೊಂಡಿರೋದು ಬಹಳ ಸಂತೋಷ ಅನ್ನಿಸ್ತು ನನಗೆ. ಜೊತೆಗೆ ಈ ಪಾರ್ಕಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು ಅಂತಂದ್ರೆ ಹತ್ತು ಲಕ್ಷ ನನಗೆ ಕೊಟ್ಟಿದ್ರೆ ಏನೇನ್ ಮಾಡ್ತೀವಿ ಅಂತ ನನಗೆ ಗೊತ್ತಿಲ್ಲ, ಯಾವ ರೇಂಜಲ್ಲಿ ತರ್ತಿದ್ದೆ ಅಂತ. ಹತ್ತು ಲಕ್ಷ ರೂಪಾಯಿ ತಗೊಂಡು ಈ ಪಾರ್ಕಿಗೆ ರೇಂಜ್ ಇಟ್ಟಿದಾರಲ್ಲ, ಅವ್ರು ಯಾವ ಕೆಲಸ ಮಾಡ್ತಾರೆ? ಎಷ್ಟೋ ಸರಿ ನಂಜುಂಡಸ್ವಾಮಿ ಅವ್ರು ನನಗೆ ಹೇಳೋರು ಫೋನ್ ಮಾಡಿ, ಸರ್ ಈ ಸರ್ ನಿಮ್ಗೆ ಕಾಂಟ್ರಾಕ್ಟ್ ತಗೊಂಬಿಡಿ ಸರ್, ನಗರಸಭೆ ನಾನು ಮಾತಾಡ್ತೀನಿ ಸರ್, ಮಾತಾಡಿದ್ರೆ ಪೇಪರ್ಲಿ ಬಂದಿದೆ ಅವರು. ಆದ್ರೆ ನಾನು ಅವ್ರಿಗೆ ಹೇಳ್ತಿದ್ದೆ, ಯಾವುದೇ ಕಾರಣಕ್ಕೆ ನಾವಂತೂ ತಗೊಂಡು ನಿರ್ವಹಣೆ ಮಾಡೋಕ್ಕಾಗಲ್ಲ ಸರ್, ಕಷ್ಟ ಇದೆ. ಯಾಕೆಂದ್ರೆ ಜನ ಹೇಗೆ ಮಾಡಿದ್ರು ಅಂದೇ ಅಂತಾರೆ, ಆಡೇ ಆಡ್ತಾರೆ, ತಿನ್ಕೊಂಡ್ರು ಹಂಗೆ ಹಿಂಗೆ ಅಂತ. ಅವೆಲ್ಲ ನಮ್ಗೆ ಹಾಕ್ಬೇಕು, ನಾವೇ ಕೈಲಿ ಕಳ್ಕೊಳ್ಳೋದಕ್ಕೆ ಸರ್ ಬೇಡ ಸರ್. ಬಟ್ ಈಗ ತಗೊಳ್ಳೋರಾದ್ರು ಕೆಲಸನ ನೀಟಾಗಿ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂತಂದ್ರೆ ಆ ಪಾರ್ಕ್ ನೀವು ಮೈಸೂರಿಗೆ ಹೋಗಿ, ನನಗೆ ಯಾಕೆ ಹುಚ್ಚಿಡಿತದೆ ಗಿಡ ನೆಡುತ್ತೆ ಅಂತ ಸುಮ್ಮನೆ ಮೈಸೂರಿಗೆ ಹೋಗಿ ನೀವು ಯಾವ್ಯಾವ ರೋಡಲ್ಲಿ ಎಷ್ಟು ಪ್ಲಾನ್ ಆಗಿ ಗಿಡ ನೆಟ್ಟಿದ್ದಾರೆ, ಎಂತೆಂತ ಸುಂದರವಾದ ಪಾರ್ಕ್ ಇರುತ್ತೆ. ಬೆಳಗ್ಗೆ ಆಯ್ತು ಅಂದ್ರೆ ಎಷ್ಟು ವಾಕ್ ಮಾಡ್ತಾರೆ, ಸಂಜೆ ಆಯ್ತು ಅಂದ್ರೆ ಮಕ್ಳು ಎಷ್ಟು ಆಟ ಆಡ್ತಾರೆ. ನಗರದಲ್ಲಿ ಎಲ್ಲಿ ಮಕ್ಳು ಆಟ ಆಡ್ತಾ ಇದ್ದಾರೆ. ನಾನ್ ನೋಡ್ದಂಗೆ ದೊಡ್ಡ ಪಾರ್ಕ್ ಅಂತಂದ್ರೆ ಹೌಸಿಂಗ್ ಬೋರ್ಡ್ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಚೆನ್ನಾಗಿ ಬೆಳೆಸಿದ್ದಾರೆ. ಅದ್ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಇನ್ನು ಅಂತದ್ರಲ್ಲಿ ದಿನ ಬೆಳಗಾಯ್ತು ಅಂದ್ರೆ ಸಾವಿರಾರು ಜನ ನೋಡ್ತಕ್ಕಂಥ ಈ ಪಾರ್ಕ್ ಇದೆಯಲ್ಲ, ಚಾಮರಾಜೇಶ್ವರ ಪಾರ್ಕ್, ಹಿಂದೆ ಇದು ಕೊಳ ಆಗಿತ್ತಂತ ಇದು ನಮ್ಗೆ.